ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಎಪಿಸೋಡ್ ಇನ್ನೂರ ಐವತ್ತೈದರಲ್ಲಿ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಮನೆಗೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಆಗಿದ ತಕ್ಷಣ ಹಾಯ್ ಅಜ್ಜಿ, ಟಿಫನ್ ಆಯ್ತಾ ಅಂತ ಕೇಳ್ತಾಳೆ. ಆಗ ಸುಪ್ರೀತ ಹೇಳ್ತಾಳೆ, ಹೌದು ಆಯಿತು, ಇನ್ನು ಸ್ವಲ್ಪ ಮಿಕ್ಕಿದ್ರೆ ಹೋಗಿ ತಿನ್ನೋಗು ಅಂತ ಹೇಳ್ತಾಳೆ. ಅದಾದಮೇಲೆ ಅದಕ್ಕೇನಂತೆ, ಇದು ನಮ್ಮನೆ, ನಾನು ಯಾವಾಗ ಬೇಕಾದರೂ ಹೋಗಿ ತಿನ್ಬೋದು ಅಂತ ಹೇಳ್ತಾಳೆ. ನೆಕ್ಸ್ಟು ಮನೆಯವರೆಲ್ಲ ಬೈತಾರೆ, ಮತ್ತೆ ಯಾಕೆ ಬಂದೆ ಮನೆ ಹಾಳು ಕೆಲಸ ಮಾಡಲಿಕ್ಕೆ, ಇಲ್ಲಿಂದ ಹೊರ್ಟೋಗು ಅಂತೆಲ್ಲ ಹೇಳ್ತಾರೆ. ಆದರೆ ಅವಳು ಕೀರ್ತಿ ಕೇಳೋದಿಲ್ಲ. ನಾನೀಗ ವೈಷ್ಣವ್ನ ಮೀಟ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ರೂಮಿನ ಕಡೆ ಹೋಗ್ತಾ ಇರ್ತಾಳೆ. ಆದರೆ ಕೀರ್ತಿ ಹೋಗಿ ಅವಳನ್ನ ಕೈ ಹಿಡ್ಕೊಂಡು ತಡಿತಾಳೆ. ನೀನು ಅಲ್ಲಿಗೆ ಹೋಗಬೇಡ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಎಳಿತಾಳೆ. ಆದರೂ ಕೂಡ ಅವಳ ಕೈಯನ್ನು ಕಿತ್ತಾಕಿ ರೂಮ್ ಕಡೆ ಹೋಗ್ತಾಳೆ. ಆದರೆ ಅಲ್ಲಿ ಕಾವೇರಿ ಕೂಡ ಅವಳ ಮೇಲೆ ಗರಂ ಆಗ್ತಾಳೆ. ನೆಕ್ಸ್ಟ್ ಅದಾದಮೇಲೆ ಒಳಗಡೆ ಹೋಗ್ಲಿಕ್ಕೆ ಎಂಟ್ರಿ ಕೊಡ್ತಾಳೆ. ಆದರೆ ಲಕ್ಷ್ಮಿ ಇನ್ನೂ ಮಲಗೆ ಇರ್ತಾಳೆ, ಅಂದರೆ ಜ್ವರದಿಂದ ಇನ್ನೂ ಮಲಗೆ ಇರ್ತಾಳೆ. ವೈಷ್ಣವ್ ಅವಳನ್ನ ನೋಡ್ಕೊತಾ ಇರ್ತಾಳೆ. ಅದೇ ರೀತಿ ಸ್ವಲ್ಪ ಹೊತ್ತಾದಮೇಲೆ ಲಕ್ಷ್ಮಿಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆಗಿದ ತಕ್ಷಣ ವೈಷ್ಣವ್ ಹೇಳ್ತಾನೆ, ಗಾಬರಿ ಆಗುವಂಥ ವಿಷಯ ಏನಿಲ್ಲ, ಈಗ ಆರಾಮಾಗಿದೆಯಾ ಅಂತ ಹೇಳ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತು ಲಕ್ಷ್ಮಿ ಯೋಚನೆ ಮಾಡ್ತಾಳೆ, ನೋಡು ಇವರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ನಾನೇ ಇವ್ರ ಮೇಲೆ ಅನುಮಾನ ಪಟ್ಬಿಟ್ಟು ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಅಲ್ಲಿಂದ ಟೈಮ್ ಆಯ್ತು ಅಂತ ಎದ್ಬಿಟ್ಟು ನಾನು ಕೆಲಸ ಮಾಡ್ಬೇಕಂತ ಎದ್ದು ಹೋಗ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿಗೆ ಕೀರ್ತಿ ಎಂಟ್ರಿ ಕೊಡ್ತಾಳೆ. ವೈಷ್ಣವ್ ಕೀರ್ತಿಗೆ ಬೈತಾನೆ, ಯಾಕೆ ಬಂದೆ ಮನೆಗೆ, ಇಲ್ಲಿಂದ ಹೊರಟೋಗು ಅಂತೆಲ್ಲ ಹೇಳ್ತಾನೆ. ಆದರೆ ಕೀರ್ತಿ ಕೇಳೋದಿಲ್ಲ. ನಿನ್ನ ಹತ್ರ ಮಾತಾಡಲಿಕ್ಕೆ ಸ್ವಲ್ಪ ವಿಷಯ ಇದೆ ಬಾ ಅಂತೆಲ್ಲ ಹೇಳ್ತಾನೆ. ಬಟ್ ಆದರೆ ವೈಷ್ಣವ್ ಹೇಳ್ತಾನೆ, ಇಲ್ಲೇ ಹೇಳ್ಬೋದಲ್ಲ ಅದೆಲ್ಲ ವಿಷಯ ಅಂತ, ಇಲ್ಲಿ ಹೇಳುವಂಥ ವಿಷಯ ಅಲ್ಲ ಬಾ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾಳೆ. ಆದರೆ ಇದನ್ನೆಲ್ಲ ನೋಡ್ತಾ ಇದ್ದ ಲಕ್ಷ್ಮಿಗೆ ಅನುಮಾನ ಬರುತ್ತೆ. ಅಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಾರೆ, ನಾನು ಇವಾಗ ತಾನೇ ಒಳ್ಳೆಯವ್ರು ಅಂತೆಲ್ಲ ಹೇಳಿದ್ನಲ್ಲ ಅಂದ್ಬಿಟ್ಟು ಕೇಳ್ತಾಳೆ. ಅದರಿಂದ ಡೈರೆಕ್ಟಾಗಿ ಸೀದಾ ಕಾರ್ ತಗೊಂಬಿಟ್ಟು ಕರ್ಕೊಂಡು ವೈಷ್ಣವನ ಕೀರ್ತಿ ಹೊರಟೋಗ್ತಾಳೆ. ಅದನ್ನ ನೋಡಿದ ತಕ್ಷಣ ಲಕ್ಷ್ಮಿ ಅಲ್ಲಿಂದ ಅವಳು ಕೂಡ ಒಂದು ಎಕ್ಸೆಲ್ನ ತಗೊಂಡು ಅಲ್ಲಿಂದ ಅವ್ರ ಹಿಂದೆ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಹೋಗ್ತಾ ಇರ್ಬೇಕಾದ್ರೆ ಕಾರನ್ನ ಅವಳು ನೀಟಾಗಿ ಓಡಿಸೋದಿಲ್ಲ, ಹೆಂಗಂದ್ರೆ ಹಂಗೆ ಓಡಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನು ಫಾಲೋ ಮಾಡಿಕೊಂಡು ಲಕ್ಷ್ಮಿನೂ ಅದೇ ರೀತಿ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಬಟ್ ಆದರೆ ಮನೆಯಲ್ಲಿ ಸ್ಫೂರ್ತಿ ಮತ್ತು ಅಜ್ಜಿಗೆ ಜಗಳ ಆಗ್ತಾ ಇರುತ್ತೆ. ನೀನು ಕೀರ್ತಿ ಪರ ವಹಿಸ್ಕೊಂಡು ಮಾತಾಡಿದೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಅವ್ರು ಸ್ಫೂರ್ತಿಗೆ ಗೊತ್ತಿರುತ್ತೆ ಇದು ಕಾವೇರಿಯವರು ತಂದಿಟ್ಟಿರುವ ಜಗಳ ಅಂದ್ಬಿಟ್ಟು. ಆದರೆ ಅದಾದ್ಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವರು ಕಾರಿಂದ ಕೆಳಗಿಳಿತಾರೆ. ವೈಷ್ಣವ್ ಮತ್ತು ಕೀರ್ತಿ ಅಲ್ಲಿಂದ ಕಾರಿಂದ ಕರ್ಕೊಂಡು ಒಂದು ಕೆರೆ ಹತ್ರ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟಲ್ಲಿ ಕೇಳ್ತಾಳೆ, ನೀನು ಯಾಕೆ ನನಗೆ ಈ ರೀತಿ ಮೋಸ ಮಾಡಿದೆ ಅಂತ ಹೇಳ್ಬಿಟ್ಟು, ನನ್ನನ್ನು ಆಲ್ಬಮ್ ಸಾಂಗ್ಗೆ ಹಾಕೊಂತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹತ್ರ ಆಲ್ಬಮ್ ಸಾಂಗನ್ನು ಮಾಡಿಸ್ಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ವೈಷ್ಣವ್ ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾನೆ. ಮುಗೀತಾ ಮಾತಾಡಿದಂತ ಕೇಳ್ಬಿಟ್ಟು ಅದಾದ್ಮೇಲೆ ಅವನು ಸ್ಟಾರ್ಟ್ ಮಾಡ್ಕೊತಾನೆ. ಆಗ ವೈಷ್ಣವ್ ಹೇಳ್ತಾನೆ, ಹೋ ನಿನಗೆ ಈಗ ಅರ್ಥ ಆಯ್ತಾ ಇದು ಮೋಸ ಅಂತ? ನೀನು ನನಗೆ ಮೋಸ ಮಾಡಿದ್ ಗೊತ್ತಾಗ್ಲಿಲ್ವಾ? ಎಂಗೇಜ್ಮೆಂಟ್ ಟೈಮಲ್ಲಿ ನೈಟ್ ಡ್ರೆಸ್ ಹಾಕೊಂಬಂದ್ಬಿಟ್ಟು ನನಗೆ ಅವಮಾನ ಮಾಡ್ದಲ್ಲ, ಅವಾಗ ನಿನಗೆ ಗೊತ್ತಾಗ್ಲಿಲ್ವಾ ಅದು ಮೋಸ ಅಂತ? ಮತ್ತು ಪ್ರೀತಿ ಮಾಡಿಬಿಟ್ಟು ನಾನು ಪ್ರೀತಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮೋಸ ಮಾಡ್ದಲ್ವಾ, ಅದೆಲ್ಲ ನಿನಗೆ ಅರ್ಥ ಆಗ್ಲಿಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಬಟ್ ಆದರೆ ಅದನ್ನೆಲ್ಲ ಕೇಳಿಸ್ಕೊಂಡ ಕೀರ್ತಿ ಸುಮ್ಮನೆ ಇರ್ತಾಳೆ, ಏನೂ ಮಾತಾಡೋದಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಲಕ್ಷ್ಮಿ ಕೂಡ ಅಲ್ಲಿಗೆ ಬರ್ತಾಳೆ. ಅವಳ ಮನಸ್ಸಲ್ಲಿ ಅಂದ್ಕೊಂತಾಳೆ, ಇಷ್ಟು ದೂರ ಬಂದು ಮಾತಾಡುವಂಥ ವಿಷಯ ಏನಿದೆ, ಮತ್ತು ವೈಷ್ಣವ್ ಮತ್ತು ಕೀರ್ತಿ ಜೀವನದಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಳ್ಳುವಂಥ ವಿಷಯ ಅಂತದ್ದೇನಿದೆ ಅಂದ್ಬಿಟ್ಟು ಅವಳು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಬಟ್ ಆದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಅವ್ರ ಪಾಡಿಗೆ ಅವರು ಮಾತಾಡ್ತಾ ಇರ್ತಾರೆ. ಇದು ಈ ಸಂಚಿಕೆಯಲ್ಲಿ ನಡೆದ ವಿಷಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.